ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಶುಕ್ರವಾರ, ಟೈಮ್ ಒಂಬತ್ತು ಗಂಟೆ ಆಗಕ್ಕೆ ಬಂದೈತೆ ನೋಡ್ರಿ. ಇನ್ನೂ ನಾಷ್ಟಾಕ ರೆಡಿ ಮಾಡಿಲ್ಲ. ನಮ್ಮ ಮನೆಯವ್ರನ್ನು ಎಂಟುವರೆಗೆ ರೇಷನ್ ಕೊಡಾಕತ್ತಾರಂತ ರೇಷನ್ ತರಾಕೆ ಹೋಗಿದ್ರು. ನಾನಿದ್ರೆ ಫುಲ್ ಅರ್ಬಿ ತೊಳೆಯೋದ್ರೊಳಗೆ ಬಿಜಿ ಇದ್ದೆ ರೀ. ಅಂದ್ರೆ ಸ್ವಲ್ಪ ಹಾಸಿಗೆ ಅರ್ಬಿ ಎಲ್ಲ ತೊಳೆದು ಹಾಕಿ ಬಂದೆ ರೀ. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಬಿಸಿಲು ಇರುತ್ತಲ್ಲ, ಸ್ವಲ್ಪ ಆರ್ಕೊಂಬಿಟ್ರೆ ಒಳಗಡೆ ಹಾಕಕ್ಕೆ ಬರುತ್ತೆ. ಒಂದೇ ಸಲ ಹಾಸಿಗೆಲ್ಲ ತೊಳೆದ್ಬಿಟ್ರೆ ಅವು ಸರಿಯಾಗಿ ಒಣಗಂಗಿಲ್ಲ ರೀ. ಅಂದ್ರೆ ಮಾನಮ್ಮಿಗೆ ಸ್ವಚ್ಛ ಮಾಡೋದೈತಲ್ಲ, ಆಲ್ರೆಡಿ ಸ್ವಲ್ಪ ಸ್ವಲ್ಪ ನನಗೆ ಎಷ್ಟು ಆಗುತ್ತೋ ಅಷ್ಟು ಸ್ವಚ್ಛ ಮಾಡ್ಕೊಳಕಂತೀನಿ. ಇವತ್ತೊಂದು ಸ್ವಲ್ಪ ನಾಳೆ ಒಂದು ಸ್ವಲ್ಪ ಅಂಥೇಳಿ ಎರಡು ಮೂರು ದಿವಸ ಆಯಿತು. ಅಂದ್ರೆ ಒಬ್ಬಕ್ಕನೇ ಸ್ವಚ್ಛ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ ರೀ. ಮನೋತನು ಇದ್ದಾಗ ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು. ಇವಾಗಿದ್ರೆ ನಾನು ಒಬ್ಬಕ್ಕನೇ ಮಾಡಬೇಕು. ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದೊಂದು ಸ್ವಲ್ಪ ಮಾಡ್ಕೊಂಬಿಟ್ರೆ ನನಗೂ ಕಷ್ಟ ಆಗಂಗಿಲ್ಲ, ಮತ್ತು ಮನೆಯೂ ಕ್ಲೀನ್ ಆಗುತ್ತೆ ರೀ. ಮತ್ತು ಮನೋತನು ಏನೈತಲ್ಲ, ಅಮಾಶಿ ಹಿಂದಿನ ದಿವಸನೇ ಬರ್ತಾರೆ, ಅಂದ್ರೆ ಸಂಜೆಗೆ ಬರ್ತಾರೆ, ಸ್ವಚ್ಛ ಮಾಡೋದನ್ನು ಆಗಲ್ಲ ಅಂತ ಹಂಗೆ ಸ್ವಲ್ಪ ಸ್ವಲ್ಪ ಸ್ವಚ್ಛ ಮಾಡ್ತಾ ಇದ್ದೀನಿ. ನಿನ್ನೆ ಒಂದು ಸ್ವಲ್ಪ ಮಾಡೀನಿ, ಇವತ್ತು ಬೆಳಗ್ಗಿನ ಸ್ವಲ್ಪ ಹಾಸಿಗೆನೂ ಎಲ್ಲ ತೊಳೆದು ಹಾಕಿದೆ ರೀ, ಅಂದ್ರೆ ಒಣಗ್ತಾವ ಅಂತೇಳಿ. ಈಗಿದ್ರೆ ಜಳಕ ಎಲ್ಲ ಮುಗಿಸ್ಬಿಟ್ಟು ನಾಷ್ಟಕ್ಕೆ ಅದು ಅಲ್ಲಿನ ಏನಂತಾರೆ ಸುಸ್ಲ ಮಾಡ್ಬೇಕಂತ ಅಳ್ಳನ್ನು ತೊಯ್ಸಾಕಂತಿದ್ರಿ. ಭಾಳ ದಿವಸ ಆಯ್ತು ಅವನ್ನ ಹುರಿದ್ಬಿಟ್ಟು, ಅಂದ್ರೆ ಪಂಚಮಿಗೆ ಹುರಿದಿದ್ದು ಹಾಳೇನು ಆಗಿತ್ತಿಲ್ಲ ರೀ. ಅಯ್ಯೋ ಸ್ವಲ್ಪ ಮಾಡಬೇಕು ಅಂತ ತೊಯ್ಸಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ರೇಷನ್ ತರಕ್ಕೆ ಹೋಗಿದ್ರು, ಫೈನಲಿ ರೇಷನ್ನು ತೊಗೊಂಡು ಬಂದರು ನೋಡ್ರಿ. ಅಂದ್ರೆ ಟೈಮ್ ಹತ್ತು ಗಂಟೆ ಆಗಿ ಬಂದಿತ್ತು. ಆ್ಯಕ್ಚುಲಿ ರೇಷನ್ ತರ್ಲಿಕ್ಕಂದ್ರೆ ಗುಬ್ಬಚ್ಚಿಗೆ ಅಕ್ಕಿ ಹಾಕಕ್ಕೆ ಅಕ್ಕಿನೇ ಇರಂಗಿಲ್ಲ ರೀ, ಮತ್ತು ಸಜ್ಜಿ ಹಾಕಬೇಕಾಗುತ್ತೆ. ಹಿಂಗಾಗಿನೇ ಸಜ್ಜಿನೂ ಆಲ್ಮೋಸ್ಟ್ ಅರ್ಧ ಖಾಲಿ ಆಗಿಬಿಟ್ಟವು. ಅಂದ್ರೆ ಎಪ್ಪತ್ತು ಕೆ ಜಿ ತೊಗೊಂಡಿದ್ದು, ನಾವೇನು ಜಾಸ್ತಿ ಯೂಸ್ ಮಾಡಿಲ್ಲ. ಆದರೆ ಗುಬ್ಬಚ್ಚಿಗೆ ಅಕ್ಕಿ ಅಥವಾ ಸಜ್ಜಿನೇ ಹಾಕಬೇಕಾಗುತ್ತೆ. ಇಲ್ಲಾಂದ್ರೆ ಗೋಧಿ ಜೋಳ ಅವು ಇಷ್ಟಪಟ್ಟು ತಿನ್ನಂಗಿಲ್ಲ ರೀ. ಅಂದ್ರೆ ಸಣ್ಣ ಕಾಳು ತಿಂತಾವಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ಎರಡು ದಿವಸದಿಂದ ಕಿರಿಕಿರಿ ಹಚ್ಚಾಕತ್ತಿದ್ದ, ತೊಗೊಂಬರ್ರಿ ತೊಗೊಂಬರ್ರಿ ಅಂತೇಳಿ. ಹೋದ ಸಲ ತಂದಿದ್ದು ಸ್ವಲ್ಪ ಅದಾವೆ ರೀ. ಅಂದರೆ ಮೂವತ್ತು ಕೆ ಜಿ ಒಳಗೆ ಒಂದು ಹತ್ತು ಕೆ ಜಿ ಕಮ್ಮಿನೇ ಇದ್ದಿರಬೇಕು. ಮತ್ತು ಅವು ಖಾಲಿ ಆದಮೇಲೆ ಬೇಕಾಗ್ತಾವಲ್ಲ ರೀ, ಅದಕ್ಕಾಗಿ ಕಿರಿಕಿರಿ ಹಚ್ಬಿಟ್ಟು ತೊಗೊಂಬರಾಕೆ ಹಚ್ಚಿದ್ದೆ. ಅಂದ್ರೆ ಗುಬ್ಬಚ್ಚಿಗೆ ಡೈಲಿ ಒಂದು ಕೆ ಜಿ ಅಂದ್ರೆ ಮಿನಿಮಮ್ ಸ್ವಲ್ಪ ಕಡಿಮೆ ಒಂದು ಕೆ ಜಿ ಆದ್ರೂ ಅಕ್ಕಿ ಬೇಕಾಗ್ತಾವೆ ರೀ. ಹಾಗಾಗಿ ಫೈನಲಿ ತಂದು ಕೊಟ್ರಲ್ಲ, ಖುಷಿ ಆಯಿತು. ಅಂದರೆ ನಮಗೂ ಸ್ವಲ್ಪ ಹರ್ತವು ಮತ್ತು ಗುಬ್ಬಚ್ಚಿಗೆ ಆಗ್ತಾವಂತ ತಂದರು.
ಈಗಿದ್ರೆ ಅವ್ರಿಗೆ ಕಷಾಯನ ಸೋಸಿ ಕೊಟ್ಬಿಟ್ಟು ನಾನು ಈಗ ಅಲ್ಲಿಂದ ಒಗ್ಗರಣೆ ಹಾಕಾಕಂತೀನಿ ನೋಡಿರಿ, ಸುಸ್ಲ ಮಾಡಾಕಂತೀನಿ. ಆ್ಯಕ್ಚುಲಿ ಭಾಳ ತೊಯ್ಸಿದ್ದೆ ಮತ್ತು ವೇಸ್ಟ್ ಆಗ್ಬಿಡ್ತೈತಿ ಜಾಸ್ತಿ ಮಾಡ್ರೆ ತಿನ್ಲಿಕ್ಕಂದ್ರೆ ಅಂತ ಸ್ವಲ್ಪನ ಮಾಡಿದ್ದೀನಿ. ಸ್ವಲ್ಪ ಎತ್ತಿಟ್ಟಿನಿ ಫ್ರಿಜ್ ಒಳಗೆ, ಮತ್ತು ಬೇಕಂದಾಗ ಒಗ್ಗರಣೆ ಹಾಕಕ್ಕೆ ಬರುತ್ತೆ. ಒಗ್ಗರಣೆ ಹಾಕಿಟ್ಬಿಟ್ರೆ ಅದು ಟೇಸ್ಟ್ನೂ ಅನ್ಸಂಗಿಲ್ಲ ರೀ. ನೆಕ್ಸ್ಟ್ ಟೈಮ್ ತಿನ್ಬೇಕಂದ್ರೆ ಹಂಗನ ಇಟ್ಟಿದ್ದೀನಿ, ನೋಡೋಣ ಮತ್ತೆ ಯಾವಾಗಾರು ಮಾಡಕ್ಕೆ ಬರುತ್ತೆ ಅಂತೇಳಿ. ಹಂಗಾರೆ ಗುಬ್ಬಚ್ಚಿ ಯಾವ ರೀತಿ ತನ್ನ ಮರಿಗಳಿಗೆ ಅದು ಕಾಳು ತಿನ್ನಿಸ್ತಾ ಇರ್ತೈತಿ. ನನಗಂತೂ ಮಧ್ಯಾಹ್ನ ಈ ರೀತಿ ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಮಧ್ಯಾಹ್ನ ಟೈಮ್ದಾಗ ಬಂದು ಕುಂತು ನೋಡ್ತಾ ಇರ್ತೀನಿ. ಅಂದರೆ ಬೆಳಗ್ಗೆ ಜಾಸ್ತಿ ಗುಬ್ಬಚ್ಚಿ ಇರ್ತಾವಲ್ಲ ರೀ, ಮರಿಗಳು ಬರಂಗಿಲ್ಲ. ಮಧ್ಯಾಹ್ನದಾಗ ಸ್ವಲ್ಪ ಸ್ವಲ್ಪ ಗುಬ್ಬಚ್ಚಿ ಇರ್ತಾವಲ್ಲ, ಹಾಗಾಗಿ ಅವನ್ನ ಮರಿ ಕರ್ಕೊಂಬಂದು ತಿನ್ನಿಸ್ತಾ ಇರ್ತಾವೆ. ಅದನ್ನೇ ನೋಡ್ತಾ ಇದ್ದೆ ನಾನು ಭೀ. ನಿಮಗೂ ಸ್ವಲ್ಪ ತೋರ್ಸೋಣ ಅಂತೇಳಿ ವಿಡಿಯೋ ಮಾಡಿದ್ದೆ ಅಷ್ಟೆ. ಇನ್ನು ಲೇಟ್ ಆಗ್ಬಿಟ್ಟಿತ್ತು ರೀ ಇದು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ತನಕ ಟೈಮ ಒಂದೂವರೆ ಆಗೈತಿ. ಇನ್ನು ಪಟ್ ಅಂತ ಅಡುಗೆ ಮಾಡಬೇಕು. ಆ್ಯಕ್ಚುಲಿ ಅಡುಗೆ ಮಾಡೋಕೆ ಮನ್ಸಿದ್ದಿತ್ತಿಲ್ಲ, ಕೆಲಸ ಮಾಡಿ ಬ್ಯಾಸ್ರನೂ ಆಗಿತ್ತು, ಆದರೆ ಹೊಟ್ಟಿಗೆ ಮಾತ್ರ ಬೇಕಲ್ರಿ. ಹಾಗಾಗಿ ಇನ್ನು ಅನ್ನಕ್ಕೆ ಇಟ್ಟಿದ್ದೆ, ಮತ್ತು ಅನ್ನದೊಳಗೆ ಒಂದು ಬಟಾಟಿನೂ ಹಾಕಿ ಕುದ್ಸಾಕಿಟ್ಟಿದ್ದೀನಿ. ಅನ್ನ ರೆಡಿ ಆಗೈತಿ. ಈಗ ಸಾಂಬಾರು ಮಾಡೋಣಂತ ಒಂದು ಮಿಕ್ಸರ್ ಜಾರಿಗೆ ಸ್ವಲ್ಪ ಕಾಳು ಮೆಣಸು ಮತ್ತು ಜೀರಿಗೆ ಧನಿಯಾ ರೀ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಮತ್ತು ಒಂದು ಎರಡು ಹಸಿ ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ, ಇಲ್ಲ ಖಾರದ ಪುಡಿ ಆದ್ರೂ ಹಾಕ್ಬೋದು. ಮತ್ತು ಒಂದೆರಡು ಟೊಮೆಟೊ, ಸ್ವಲ್ಪ ಹುಣಸೆ ಹಣ್ಣು, ಈ ರೀತಿ ಸಾಂಬಾರು ಮಾಡಿಬಿಟ್ರೆ ಅಂದ್ರೆ ರಸಮ್ ಆದರೂ ಅನ್ಬೋದು, ಸಾಂಬಾರು ಆದರೂ ಅನ್ಬೋದು, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ಓನ್ಲಿ ಎರಡು ನಿಮಿಷ ರೆಡಿ ಮಾಡ್ಕೊಂಬಿಡ್ಬೋದು, ಅಷ್ಟು ಸಿಂಪಲ್ಲಾಗಿರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಈ ರೀತಿ ಸಾಂಬಾರು ಹಾಕ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ಅಂದ್ರೆ ಒಟ್ಟಿನಲ್ಲಿ ಒಂದು ಹತ್ತು ನಿಮಿಷ ಒಳಗಡೆನೇ ಅಡುಗೆ ಮಾಡ್ಕೊಂಬಿಡ್ಬೋದು. ಅನ್ನ ಮತ್ತು ಸಾಂಬಾರು ಪಲ್ಯ ಇವತ್ತು ತೋರಿಸೋ ಪಲ್ಯನೂ ಅದೇ ರೀತಿ ಐತಿ. ಅಂದ್ರೆ ಬಟಾಟೆ ಪಲ್ಯ ರೀ, ಎಣ್ಣೆ ಹಾಕ್ದೇ ಮಾಡಿದ್ದು, ಟೇಸ್ಟ್ ಮಾತ್ರ ಮಸ್ತ್ ಬಂದಿತ್ತು. ಈಗಿದ್ರೆ ನಾನು ಸಾಂಬಾರು ಮಾಡ್ಕೊಳಕ್ಕೆ ಫಸ್ಟಿಗೆ ಎಣ್ಣೆ ಮತ್ತು ಜೀರಿಗೆ, ಸಾಸ್ವೆ ಮತ್ತು ಸ್ವಲ್ಪ ಇಂಗು ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತ್ರಿ. ಮತ್ತು ಒಂದು ಒಣ ಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟಿ ಹಾಕಿದ್ದೀನಿ ರೀ. ಅಂದರೆ ಬೆಳ್ಳುಳ್ಳಿ ಇಷ್ಟ ಇದ್ರೆ ಹಾಕ್ಬೋದು, ಟೇಸ್ಟ್ ಆಗುತ್ತೆ. ಇಲ್ಲಾಂದ್ರೆ ನಾವು ಬೆಳ್ಳುಳ್ಳಿ ತಿನ್ನಂಗಿಲ್ಲ ಅಂದ್ರೆ ಹಂಗನೂ ಮಾಡ್ಕೋಬೋದು. ಈ ರೀತಿ ಸಾಂಬಾರು ಅಥವಾ ರಸಮ್ಮ ಅದು ಯಾವುದಾದ್ರೂ ಅನ್ಬೋದು. ನನ್ನ ತಲೆ ಒಳಗೆ ಏನು ಬರುತ್ತಲ್ಲ ಆ ರೀತಿ ಮಾಡಿಬಿಡ್ತೀನಿ ನಾನು. ಈಗ ಅದನ್ನೆಲ್ಲ ಒಗ್ಗರಣೆ ಹಾಕಿಬಿಟ್ಟು ಸ್ವಲ್ಪ ಅರಶಿನ ಪುಡಿ ಮತ್ತು ಅದು ರುಬ್ಕೊಂಡಿದ್ದೀವಲ್ರಿ ಟೊಮೆಟೊ, ಅದನ್ನು ಪೇಸ್ಟ್ ಇದಕ್ಕನ ಹಾಕಿಬಿಟ್ಟು ಚಲೋತ್ನಾಗೆ ಒಂದು ನಿಮಿಷ ಅದು ಬೆನ್ಸ್ಕೊಂಬಿಟ್ಟು ಆಮೇಲೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕ್ಬಿಟ್ಟು ಒಂದು ಎರಡು ಮೂರು ಕುದಿ ಕುದಿಸ್ಕೋಬೇಕಾಗುತ್ತೆ ರೀ. ರುಚಿ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಬೇಕು, ಇಲ್ಲಾಂದ್ರೆ ಹುಳಿ ಆಗಿಬಿಡುತ್ತೆ. ಹಾಗಾಗಿ ಉಪ್ಪು ಬೆಲ್ಲ ಹಾಕಿ ಅದನ್ನ ಬೆನ್ಸಾಕಿಟ್ಟಿದ್ದೀನಿ ರೀ. ಒಂದು ಎರಡು ಮೂರು ನಿಮಿಷ ಬೆನ್ಸ್ಕೊಂಬಿಟ್ರೆ ಮಸ್ತಾಗಿ ಸಾಂಬಾರನ್ನು ರೆಡಿ ಆಗುತ್ತೆ. ಅಂದ್ರೆ ರೆಡಿ ಮಾಡೋಕ್ಕೆ ಎರಡು ನಿಮಿಷ ಸಾಕಂತ ಹೇಳಿದ್ದಷ್ಟೇ ರೀ. ಅಕ್ಕ ಎರಡು ನಿಮಿಷ ಒಳಗೆ ರೆಡಿ ಆಗ್ತೈತೆ ಅಂತ ಹೇಳಾಕತ್ತಿದ್ದಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅಂದರೆ ರೆಡಿ ಎರಡು ನಿಮಿಷ ಒಳಗೆ ಮಾಡ್ಕೊಂಬಿಡ್ಬೋದು. ಬೆನ್ಸಾಕ ಒಂದು ಎರಡು ಮೂರು ನಿಮಿಷ ಆದ್ರೂ ಚಲೋತ್ನಾಗೆ ಬೆನ್ಸ್ಕೋಬೇಕ್ರಿ, ಆವಾಗ ಟೇಸ್ಟ್ ಬರೋದು. ಈಗಿದ್ರೆ ನಾನು ಅನ್ನ ಮಾಡೋ ಮುಂದಾಗ ಅನ್ನದೊಳಗೆ ಒಂದು ಬಟಾಟಿನ ಕಟ್ ಅಂದ್ರೆ ಸ್ವಚ್ಛ ತೊಳೆದ್ಬಿಟ್ಟು ಕಟ್ ಮಾಡಿ ಬೆನ್ಸಾಕೆ ಹಾಕಿದ್ದೆ ರೀ. ಅದನ್ನು ಬೆಂದಿತ್ತು, ಅದನ್ನು ಸಪ್ಪಿ ತೆಗೆದು ಇಟ್ಟಿದ್ದೀನಿ. ಈ ಕಡೆ ಅದು ಸಾಂಬಾರು ಕುದ್ಸಾಕೆ ಇಟ್ಟಿದ್ದೆ ಅಲ್ರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರಾಯ್ತು. ಅದನ್ನು ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಅದಕ್ಕೆ ಬೇಕಂದ್ರೆ ನೀವು ಹಸಿ ಕೊಬ್ಬರಿನೂ ಹಾಕ್ಬೋದು ಸಾಂಬಾರ್ಗೆ, ಅದನ್ನೂ ಟೇಸ್ಟ್ ಆಗುತ್ತೆ. ಈ ಕಡೆ ಬಟಾಟೆ ಸಪ್ಪೆ ಎಲ್ಲ ಸುಲಿದು ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ, ಚಿಲ್ಲಿ ಫ್ಲೇಕ್ಸ್ ಹಾಕಾಕಂತೀನಿ. ನೀವು ಖಾರದ ಪುಡಿ ಆದ್ರೂ ಹಾಕ್ಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಆದ್ರೂ ಹಾಕ್ಬೋದು. ಮತ್ತು ಸ್ವಲ್ಪ ಆಮ್ಚೂರು ಪುಡಿ, ಸ್ವಲ್ಪ ಸಕ್ಕರೆ ಇಷ್ಟ ನೋಡಿರಿ. ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಚಪಾತಿ ಸಂಗಟ ಹಚ್ಕೊಂಡು ತಿನ್ನೋಕೆ ಮಸ್ತಾಗಿರುತ್ತೆ. ಅಂದರೆ ಪಲ್ಯ ಮಾಡೋಕೆ ಮನ್ಸಿದ್ದಿತ್ತಿಲ್ಲ ಅಂದರೆ ಈ ರೀತಿ ಮಾಡ್ಬೋದು. ಮತ್ತು ಈ ರೀತಿ ತಿನ್ನೋಕೆ ಇಷ್ಟ ಇಲ್ಲಾಂದ್ರೆ ಮಿಕ್ಕಿರೋ ಚಪಾತಿಗೆ ಅದನ್ನ ಪಲ್ಯ ಎಲ್ಲ ಹಚ್ಬಿಟ್ಟು ಚಲೋ ಹೊತ್ನಾಗೆ ಕ್ರಿಸ್ಪಿ ಆಗೋ ಮಟ್ಟ ಬೆನೆಸಿ ಸಾಸ್ ಹಚ್ಕೊಂಡು ತಿಂದ್ರೂ ಮಸ್ತ್ ಆಗುತ್ತೆ ನೋಡಿರಿ. ಅನ್ನಕ್ಕೆ ಮೊಸರು ಮತ್ತು ಇದು ಪಲ್ಯ ಸೈಡಿಗೆ ಹಚ್ಕೊಂಡು ತಿಂದ್ಬಿಟ್ರೆ ಅದನ್ನೂ ಮಸ್ತ್ ಆಗುತ್ತೆ ರೀ. ಅಂದರೆ ಎಣ್ಣೆ ಇಲ್ದೇ ಈ ರೀತಿ ಮಾಡ್ಕೋಬೋದು, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಸಿಂಪಲ್ಲಾಗಿರುತ್ತೆ. ಅನ್ನ ಸಂಗಟನೆ ಒಂದು ಬಟಾಟೆ ಕುದ್ಸಕ್ಕೆ ಹಾಕ್ಬಿಟ್ರೆ ಆಯಿತು. ಇಬ್ಬರು ಇದ್ದರೆ ಈ ರೀತಿ ಸಿಂಪಲ್ಲಾಗಿ ಮಾಡಿಕೊಂಡು ತಿನ್ಬೋದು. ಅಂದರೆ ಎಷ್ಟು ಜನ ಕಡಿಮೆ ಆಗುತ್ತಲ್ರಿ ಅಡುಗೆ ಮಾಡೋದು, ಅಷ್ಟೇ ಕಡಿಮೆನೇ ಆಗ್ಬಿಡುತ್ತೆ ನೋಡಿರಿ. ಮನು ತನು ಬರೋ ಮಟ್ಟ ಇದೇ ರೀತಿ ಸಿಂಪಲ್ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ತಿನ್ನೋದು. ಸಾಂಬಾರನ್ನೂ ಅಷ್ಟೇ ರೀ, ಭಾಳ ಮಸ್ತಾಗಿತ್ತು. ನಾನಂತೂ ಫುಲ್ ಎಂಜಾಯ್ ಮಾಡಿದೆ, ಅಷ್ಟು ಸಖತ್ತಾಗಿ ಆಗಿತ್ತು. ಊಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಟೈಮ್ ನಾಲ್ಕೂವರೆ ಆಗಿತ್ತು. ಮತ್ತು ಇನ್ನೆಲ್ಲ ಸ್ವಚ್ಛ ಮಾಡಿಬಿಟ್ಟು ಕಸ ಅದೆಲ್ಲ ಹುಡುಗ್ಬೇಕಂತೇಳಿ ಫ್ಯಾನ್ ಎಲ್ಲ ಸ್ವಚ್ಛ ಮಾಡಾಕಂತೀನಿ ನೋಡಿರಿ. ಅಂದರೆ ಒಂದು ಸಲಕ್ಕನ್ನ ಸ್ವಚ್ಛ ಮಾಡೋಕೆ ಆಗಂಗಿಲ್ಲ, ಅದಿಷ್ಟು ಇದಿಷ್ಟು ಸ್ವಚ್ಛ ಮಾಡ್ಕೊತನ ಇವತ್ತು ಫೈನಲಿ ಫ್ಯಾನನ್ನು ಸ್ವಚ್ಛ ಮಾಡ್ಬೇಕು ಅನ್ನಿಸ್ತಾ ಅದನ್ನ ಸ್ವಚ್ಛ ಮಾಡಾಕಂತೀನಿ ನೋಡಿರಿ. ಅಂದರೆ ಕಸ ಹುಡುಗೋಕ್ಕಿಂತ ಮುಂಚೆನೇ ಅದನ್ನೆಲ್ಲ ಒರೆಸ್ಬಿಟ್ಟು ಆಮೇಲೆ ಕಸ ಹುಡುಗ್ಬಿಟ್ರೆ ಅದು ಕ್ಲೀನ್ ಆಗುತ್ತೆ. ಈಗ ಹಾಲ್ ಒಳಗಿನ ಫ್ಯಾನ್ ಮತ್ತು ಬೆಡ್ರೂಮ್ ಒಳಗಿನ ಫ್ಯಾನ್ ಎಲ್ಲನೂ ಈ ರೀತಿ ಒಂದು ಹಸಿ ಬಟ್ಟೆ ಅಥವಾ ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ರೆ ಆಯಿತು, ಕ್ಲೀನ್ ಆಗುತ್ತೆ. ಅಂದ್ರೆ ಭಾಳ ಡಸ್ಟ್ ಇದ್ದಾಗ ಏನೈತಲ್ಲ ಒಂದು ಲಿಕ್ವಿಡ್ ಬರುತ್ತೆ, ಅಂದ್ರೆ ನಾನೇ ಮನೆಯೊಳಗೆ ರೆಡಿ ಮಾಡ್ತೀನಿ, ಅದನ್ನ ಸ್ಪ್ರೇ ಮಾಡಿಬಿಟ್ಟು ಒರೆಸ್ತೀನಿ ರೀ. ಇಲ್ಲಾಂದ್ರೆ ಹೊಲಸಾಗಿತ್ತಿಲ್ಲ ಅಂದ್ರೆ ಜಸ್ಟ್ ಒಂದು ಒಣ ಬಟ್ಟೆಲೇ ಒರೆಸ್ಬಿಡ್ತೀನಿ. ಜಾಸ್ತಿ ಏನು ಹೊಲಸು ಆಗಿತ್ತಿಲ್ಲ ರೀ, ಮನೆಯೇ ಅಂದರೆ ಒಂದು ಎರಡು ತಿಂಗಳ ಹಿಂದೆನೇ ಒರೆಸಿದ್ದು. ಹಾಗಾಗಿ ಬರೀ ಜಸ್ಟ್ ಒಂದು ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ರೆ ಆಯಿತು, ಡಸ್ಟ್ ಎಲ್ಲ ಹೋಗುತ್ತೆ ರೀ. ಅಂದರೆ ಅಡುಗೆ ಮನೆ ಹತ್ತಿರ ಇದ್ರೆ ಫ್ಯಾನ ಸ್ವಲ್ಪ ಜಿಡ್ಡೆಲ್ಲ ಆಗಿರ್ತೈತಿ, ಆವಾಗ ಅದು ಸ್ಪ್ರೇ ಮಾಡಿಬಿಟ್ಟು ಒರೆಸ್ಕೋಬೋದು. ಮತ್ತು ಹಾಲ್ ಒಳಗಿದ್ದಿದ್ದೇನೋ ಜಿಡ್ಡೆಲ್ಲ ಆಗಿರಲ್ಲ ರೀ, ಜಸ್ಟ್ ಒಣ ಬಟ್ಟೆ ಈ ರೀತಿ ತೊಗೊಂಬಿಟ್ಟು ಒರೆಸ್ಕೊಂಡ್ರೆ ಆಯಿತು. ಮತ್ತು ಮ್ಯಾಲೆ ಹತ್ತಿ ಒರೆಸೋದು ಒಂದು ದೊಡ್ಡ ಕೆಲಸ ನೋಡಿರಿ. ಮನು ಇದ್ದರೆ ಮನುನೇ ಮಾಡ್ತಾನು. ನಮ್ಮ ಮನೆಯವ್ರು ನನಗಿಂತ ಹೈಟ್ ಕಮ್ಮಿ ಅನಿಸುತ್ತೆ, ಹಾಗಾಗಿ ಅವರಿಗೆ ಈ ರೀತಿ ನಿಂತ್ರೂ ನೆಲ್ಕಂಗಿಲ್ಲ, ನಾನೇ ಒರೆಸ್ತೀನಿ ಅಂತ ನಾನೇ ಒರೆಸಾಕತ್ತಿದ್ದೆ. ಫ್ಯಾನ್ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು ಇನ್ನು ಅಡುಗೆ ಮನೆ ಕ್ಲೀನ್ ಮಾಡ್ಬೇಕು ನೋಡಿರಿ. ಇನ್ನು ಬಾಂಡೆನೂ ತಿಕ್ಕಿತ್ತಿಲ್ಲ, ಟೈಮ್ ಐದು ಗಂಟೆ ಆಗಿ ಹೋಗಿತ್ತು. ಅದು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಒಂದು ಲಿಕ್ವಿಡ್ ಮನೆಯೊಳಗೆ ರೆಡಿ ಮಾಡ್ಕೋಬೇಕಂತ ಅದನ್ನ ರೆಡಿ ಮಾಡಾಕಂತೀನಿ ನೋಡಿರಿ. ಇದಂತೂ ಭಾಳ ಬೆಸ್ಟ್. ಮತ್ತು ಈ ರೀತಿ ರೆಡಿ ಮಾಡಿ ನೀವು ಸ್ಪ್ರೇ ಮಾಡಿ ಅದು ಅಡುಗೆ ಮನೆ ಆಗಲಿ, ಫ್ರಿಜ್ ಆಗಲಿ, ಮತ್ತು ಅದು ಸ್ವಿಚ್ ಬೋರ್ಡ್ ಆಗಲಿ ಯಾವುದಾದ್ರೂ ಕ್ಲೀನ್ ಮಾಡ್ಕೋಬೋದು. ಭಾಳ ಬೆಸ್ಟ್ ರೀ, ನನಗಂತೂ ಯೂಸ್ ಆಗುತ್ತೆ. ನಾನು ಭಾಳ ಜಾಸ್ತಿ ಕ್ಲೀನ್ ಕೆಲಸ ಇದ್ದಾಗ ಈ ರೀತಿ ರೆಡಿ ಮಾಡ್ಕೊಂಬಿಟ್ಟು ಸ್ಪ್ರೇ ಮಾಡಿ ಒರೆಸೋದು. ಈಗ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಂದು ಬೊಗಣಿ ಒಳಗೆ ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ಅದಕ್ಕೆ ಒಂದು ಚಮಚದಷ್ಟು ಅಡುಗೆ ಸೋಡಾ ರೀ, ಮತ್ತು ಒಂದು ಚಮಚದಷ್ಟು ಅದು ಇಮ್ ನಾವು ಬಾಂಡೆ ಎಲ್ಲ ವಾಶ್ ಮಾಡೋಕೆ ಯೂಸ್ ಮಾಡ್ತೀವಲ್ಲ ಜೆಲ್ಲ, ಅದನ್ನ ಹಾಕಬೇಕು. ಆಮೇಲೆ ಸ್ವಲ್ಪ ನಾನಿಲ್ಲಿ ಏನಂತಾರೆ ಆರೆಂಜ ಪುಡಿ ಹಾಕಿದ್ದೀನಿ ರೀ. ಅಂದ್ರೆ ಆರೆಂಜದು ಮೇಲೆ ಸಪ್ಪಿ ಇದ್ರೂ ಹಾಕ್ಬೋದು, ಹಾಕ್ಲಿಕ್ಕೂ ನಡೀತೈತ್ರಿ. ನನ್ನ ಕಡೆ ಅದು ಪುಡಿ ಮಾಡಿ ಇಟ್ಟಿರ್ತೀನಿ ನಾನು ಆರೆಂಜ್ ಜಾಸ್ತಿ ತಂದಾಗ ಒಣಗಿಸ್ಬಿಟ್ಟು ಅದನ್ನು ಹಾಕಿಬಿಟ್ಟು ಸ್ವಲ್ಪ ಕುದಿಸ್ಕೊಂಬಿಟ್ಟು ಆಮೇಲೆ ಲಾಸ್ಟಿಗೆ ಸ್ವಲ್ಪ ಲವಂಗದ ಎಣ್ಣೆ ಅಥವಾ ನೀಲಗಿರಿ ಎಣ್ಣೆ ಅಂತ ಸಿಗುತ್ತೆ ರೀ ಎಲ್ಲ ಅಂಗಡಿ ಒಳಗೆ. ಅಂದ್ರೆ ಅದು ಒಂದು ಅಂಗಡಿ ಒಳಗೆ ಸಿಗ್ತೈತಿ. ಅಲ್ಲಿ ಕೇಳಿಬಿಟ್ರೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ರೆ ಆಯ್ತು, ಸಣ್ಣ ಬಾಟ್ಲಿ ಸಿಗ್ತೈತಿ. ಅದನ್ನ ಹಾಕಿಬಿಟ್ಟು ಒರೆಸೋದ್ರಿಂದ ಜಂಡ್ಗಾಗಲಿ ಮತ್ತು ಸಣ್ಣ ಸಣ್ಣ ಹುಳ ಎಲ್ಲ ಬರ್ತಾವಲ್ರಿ, ಅವನ್ನ ಬರೋದು ಕಮ್ಮಿ ಆಗುತ್ತೆ. ಅಂದ್ರೆ ರಾತ್ರಿ ಹೊತ್ತು ಸ್ಪ್ರೇ ಮಾಡಿ ಒರೆಸ್ಬಿಟ್ರೆ ಆಯಿತು. ಹಾಗಾಗಿ ಈ ರೀತಿ ರೆಡಿ ಮಾಡಿಕೊಂಡು ಇಟ್ಕೊಳ್ಳೋದು ಬೆಸ್ಟ್ ನೋಡ್ರಿ. ಮತ್ತು ಯಾವುದೇ ಡಸ್ಟ್ ಮತ್ತು ಜಿಡ್ಡು ಆಗಿದ್ರೆ ಅದನ್ನು ನೀಟಾಗಿ ಹೋಗಿಬಿಡುತ್ತೆ. ಅದನ್ನ ನೀರಾಗ ಹಾಕಿಬಿಟ್ಟು ಇಟ್ಟಿದ್ದೀನಿ ರೀ. ಅಂದರೆ ಅದು ತಣ್ಣಗಾದ್ಮೇಲೆ ಸೋಸ್ಬಿಟ್ಟು ಸ್ಪ್ರೇ ಬಾಟ್ಲಿಗೆ ಹಾಕಿ ಒರೆಸ್ಕೋಬೇಕಾಗುತ್ತೆ. ಮತ್ತು ಹೊತ್ತೂ ಮುಳುಗಿತ್ತು, ಹಾಗಾಗಿ ಇನ್ನು ಸ್ವಲ್ಪ ಹಾಸಿಗೆ ಇದ್ದು ರೀ. ಅಂದರೆ ತೊಳೆದು ಹಾಕಿದ್ದು ಆಲ್ಮೋಸ್ಟ್ ಎಲ್ಲ ತೆಗೆದು ಇಟ್ಟಿದ್ದೀನಿ. ಒಂದು ಸ್ವಲ್ಪ ದಿಪ್ಪಿದ್ದು ಇನ್ನೂ ಒಣಗಿತ್ತಿಲ್ಲ ಅಂತ ಈ ಕಡೆ ಬಿಸಿಲು ಇರುತ್ತಲ್ಲ ತಂದು ಹಾಕಿದ್ದೆ. ಅಂದರೆ ಎರಡು ಮೂರು ಸಲ ಜಾಗ ಚೇಂಜ್ ಮಾಡ್ಬೇಕು ನೋಡಿರಿ ಒಣಗಬೇಕಂದ್ರೆ. ಹಾಗಾಗಿ ಈ ಕಡೆ ತಂದು ಹಾಕಿದ್ದೆ. ಇನ್ನು ಸೂರ್ಯನೂ ಮುಣಗ್ಯಾನು, ಮತ್ತು ಹಂಗೆ ಬಿಟ್ಟರೆ ನೆನಪು ಹಾರ್ಬಿಡುತ್ತೆ, ಮತ್ತು ತಣ್ಣಗೂ ಆಗ್ತಾವಂತ ತೊಗೊಂಡು ಹೋದ್ರೈತಂತ ಫೈನಲಿ ಬಂದೆ ನೋಡಿರಿ. ವೆದರ್ ಯಾವ ರೀತಿ ಆಗೈತಿ, ಆಕಾಶ ಒಳಗೆ ಫುಲ್ ರೆಡ್ ಕಲರ್ ಆಗಿತ್ತು. ಅಂದರೆ ಸೂರ್ಯ ಮುಣಗ ಮುಂದಾಗ ಎಷ್ಟು ಮಸ್ತ್ ಆಗಿತ್ತು ರೀ. ನಾನು ಹಾಸಿಗೆ ತಂದುಬಿಟ್ಟು ಇಡಾಕಂತೀನಿ ನೋಡಿರಿ. ಸ್ವಚ್ಛ ಮಾಡೋದು ಅಂದ್ರೆ ತೊಳೆಯೋದು ಕಷ್ಟ ಆದ್ರೂ ಮತ್ತೆ ಅವನ್ನ ಒಣಗಿಸಿ ತಂದಿಡೋದು ಮತ್ತೆಲ್ಲ ಜೋಡಿಸೋದು ಒಂದು ದೊಡ್ಡ ಕಷ್ಟದ ಕೆಲಸನ ರೀ. ಆಲ್ಮೋಸ್ಟ್ ಎಲ್ಲ ತಂದು ಹಾಗೆ ಇಟ್ಟಿದ್ದೀನಿ, ಇನ್ನೂ ಜೋಡಿಸ್ಬೇಕವು. ಅದು ಕ್ಲೀನಿಂಗ್ ಲಿಕ್ವಿಡ್ ರೆಡಿ ಮಾಡಿ ಇಟ್ಟಿದ್ದೆ ಅದನ್ನ ಸೋಸ್ಬಿಟ್ಟು ಸ್ಪ್ರೇ ಬಾಟಲ್ಗೆ ಹಾಕಾಕಂತೀನಿ ನೋಡಿರಿ. ಇನ್ನು ಸ್ಪ್ರೇ ಮಾಡಿಬಿಟ್ಟು ಎಲ್ಲ ನೀಟಾಗಿ ಒರೆಸ್ಕೊಂಡ್ರೆ ಆಯಿತು. ಅಂದರೆ ಇದಕ್ಕೆ ಜಾಸ್ತಿ ಕಷ್ಟ ಅನ್ಸಂಗಿಲ್ಲ ರೀ. ಅಂದರೆ ತಿಕ್ಕೋದಾಗಲಿ, ಅಂದರೆ ಜಾಸ್ತಿ ಜಿಡ್ಡಿದ್ರೆ ಸ್ವಲ್ಪ ತಿಕ್ಕಬೇಕಾಗುತ್ತೆ, ಸ್ವಲ್ಪ ಜಿಡ್ಡಿದ್ರೆ ಸ್ಪ್ರೇ ಮಾಡಿಬಿಟ್ಟು ಒಂದು ಒಣ ಬಟ್ಟೆಲಿ ಒರೆಸ್ಬಿಟ್ರೆ ಆಯಿತು, ನೀಟಾಗಿ ಎಲ್ಲ ಜಿಡ್ಡು ಹೋಗುತ್ತೆ ರೀ. ಅದನ್ನ ರೆಡಿ ಮಾಡಿಬಿಟ್ಟು ಸೋಸಿ ಡಬ್ಬಿಗೆ ಹಾಕಿಟ್ಟಿದ್ದೀನಿ. ಫಸ್ಟಿಗಿದ್ರೆ ಇದನ್ನೆಲ್ಲ ನೀಟಾಗಿ ತಕ್ಕೊಂಡ್ಬಿಟ್ಟು ಒರೆಸಿ ಎತ್ತಿಡಬೇಕು. ಆಲ್ಮೋಸ್ಟ್ ನಾನು ಖಾಲಿ ಆದಾಗೆಲ್ಲ ತಿಕ್ಬಿಟ್ಟನೇ ಇಟ್ಟಿರ್ತೀನಿ ರೀ. ಅಂದರೆ ಒಂದೇ ಸಲಕ್ಕನ ಎಲ್ಲ ತಿಕ್ಕಕ್ಕೆ ಆಗಂಗಿಲ್ಲ ಅಂತೇಳಿ ಇವಾಗೇನು ಜಾಸ್ತಿ ಅದನ್ನ ಎಲ್ಲ ಖಾಲಿ ಮಾಡಿ ತಿಕ್ಕಕ್ಕೆ ಹೋಗಂಗಿಲ್ಲ. ಖಾಲಿ ಆಗಿದ್ದಷ್ಟನ್ನು ತಿಕ್ಕೋದು, ಮತ್ತು ಭಾಳ ಹೊಲಸಾಗಿದ್ರೆ ತಿಕ್ತೀನಿ, ಇಲ್ಲಾಂದ್ರೆ ಒಂದು ಹಸಿ ಬಟ್ಟೆಲಿ ಒರೆಸ್ಬಿಟ್ಟು ಆಮೇಲೆ ಒಣ ಬಟ್ಟೆಲಿ ಒರೆಸಿ ಎತ್ತಿ ಇಟ್ಬಿಡ್ತೀನಿ ರೀ. ಆಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಜೋಡ್ಸಾಕೆ ಬರುತ್ತೆ. ಅಂದರೆ ನೋಡೋಕೆ ಏನಪ್ಪ ಇದನ್ನೇನೋ ಒಂದು ಹತ್ತು ನಿಮಿಷದ ಕೆಲಸ ಅಂತ ಅನ್ನಿಸ್ತೈತಿ, ಆದರೆ ಅದನ್ನ ಕೆಲಸ ಮಾಡಕ್ಕೆ ಕುಂತಾಗ ಯಾವಾಗ ಮುಗಿಯುತ್ತಪ್ಪ ಅಂತ ಅನ್ನಿಸ್ತಾ ಇರ್ತೈತಿ. ಅಂದರೆ ಇಷ್ಟೇ ಸಣ್ಣ ಕೆಲಸ ಅಂತ ಅನ್ನಿಸ್ತೈತಿ ರೀ. ಇದೆಷ್ಟೈತಿ ಇಷ್ಟು ಕ್ಲೀನ್ ಮಾಡ್ಕೊಳಕ್ಕೆ ಎಷ್ಟು ಬೇಕು, ಒಂದು ಹತ್ತು ಇಪ್ಪತ್ತು ನಿಮಿಷ ಆದರೆ ಸಾಕಂತ ಅನ್ಸುತ್ತೆ. ಅದು ಮಾಡೋರ್ಗೇನೆ ಗೊತ್ತು ರೀ, ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ ಅದು. ಏನಪ್ಪ ಅಡುಗೆ ಮನೆ ಕ್ಲೀನ್ ಮಾಡೋ ಮುಂದೆ ಯಾವಾಗ ಮುಗಿಯುತ್ತಂತ ಅನ್ನಿಸ್ತಾ ಇರ್ತೈತಿ. ಅಂದ್ರೆ ಹತ್ತು ನಿಮಿಷ ಆಕೈತಂತ ನಾವು ಅಂದ್ಕೊಂಡು ಸ್ಟಾರ್ಟ್ ಮಾಡಿಬಿಟ್ರೆ ಅದು ಮಿನಿಮಮ್ ಎರಡು ಮೂರು ತಾಸಂತೂ ಆಗೇ ಆಗುತ್ತೆ ರೀ. ನಾನು ಅದೇ ರೀತಿ <laughs> ವಿಚಾರ ಮಾಡಿಬಿಟ್ಟು ನಿಂದ್ರಾಕಂತೀನಿ ಅಂದರೆ ಬ್ಯಾಸ್ರ ಅನ್ಸಾಕತ್ತಿತ್ತು. ಬ್ಯಾಸ್ರ ಮಾಡ್ಕೊಂಬಿಟ್ರೆ ಕೆಲಸ ಅಂತೂ ಮುಗಿಯಂಗಿಲ್ಲ, ಅಲ್ಲಿದಲ್ಲೇ ಕೂಡುತ್ತೆ. ಮತ್ತು ಮೊಬೈಲ್ ನೋಡ್ಕೊಂತ ಕುಂತ್ರೆ ಹೆಂಗೆ ಗೊತ್ತೇನ್ರಿ, ಇದು ಕೆಲಸನೂ ಆಗಂಗಿಲ್ಲ. ಮತ್ತು ನಾವೇ ಮಾಡ್ಬೇಕು ಯಾವಾಗಿದ್ರೂ. ಮತ್ತು ಬೆಳಿಗ್ಗೆ ಫುಲ್ ಗಡಿಬಿಡಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಬೆಳಗ್ಗೆ ಎದ್ದು ಹಾಸಿಗೆ ತೊಳೆದು ಮತ್ತು ದೇವರ ಎಲ್ಲ ತಿಕ್ಕಿ ಅನ್ನೋಟಿಗೆ ಲೇಟ್ ಆಗ್ಬಿಡುತ್ತೆ. ನಮ್ಮ ಮನೆಯವ್ರಿಗೆ ಬೆಳಗ್ಗೆ ಎದ್ದ ಕೂಡಲೇ ಎಂಟೂವರೆ ಒಂಬತ್ತು ಗಂಟೆ ತನಕ ನಾಷ್ಟಕ್ಕೆ ರೆಡಿ ಮಾಡಿ ಕೊಡಬೇಕಾಗುತ್ತೆ. ಮತ್ತು ಜಲ್ದಿನೂ ಪೂಜೆ ಕೆಲಸ ಎಲ್ಲ ಮುಗಿದು ಬಿಡ್ಬೇಕು ರೀ, ಇಲ್ಲಾಂದರೆ ಸಿಟ್ಟಿಗೆ ಬರೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇವಾಗ ಎಷ್ಟು ಆಗುತ್ತಲ್ಲ ಅಷ್ಟೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಬೆಳಗ್ಗೆ ಎದ್ದು ಹಾಸಿಗೆ ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಜಳಕ ಎಲ್ಲ ಮುಗಿಸಿ ದೇವರ ತಿಕ್ಕಾಕೆ ಬರುತ್ತಂತ ನಾನು ಈಗ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಮ್ಮ ಮನೆಯವರು ಲೇಟಾಗೇ ಬರ್ತೀನಿ ಅಂತಂದಿದ್ರು, ಅಂದ್ರೆ ಒಂಬತ್ತು ಗಂಟೆಗೆ ಬರ್ತೀನಿ ಅಂತಂದಿದ್ರು. ಹಾಗಾಗಿ ಅವ್ರು ಬರೋಟ್ಟಿಗೆ ನನ್ನ ಕೆಲಸನೂ ಎಲ್ಲ ಮುಗಿದು ಬಿಡುತ್ತೆ. ಸುಮ್ಮನೆ ಮೊಬೈಲ್ ನೋಡ್ಕೋತ ಕುಂತ್ರೆ ಏನೂ ಆಗಂಗಿಲ್ಲ ಅಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆಲ್ಲ ಸಾಮಾನು ನೀಟಾಗಿ ತೆಗೆದ್ಬಿಟ್ಟು ಸ್ಪ್ರೇ ಏನು ರೆಡಿ ಮಾಡಿದ್ದೆ ಅಲ್ರಿ ಲಿಕ್ವಿಡ, ಅದನ್ನ ಸ್ಪ್ರೇ ಎಲ್ಲ ನೀಟಾಗಿ ಈ ರೀತಿ ಮಾಡಿಬಿಟ್ಟು ಒಂದು ನಿಮಿಷ ಬಿಟ್ಟು ಒಂದು ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ರೆ ಐತ್ರಿ, ಫುಲ್ ಕ್ಲೀನಾಗಿ ಆಗುತ್ತೆ ಮತ್ತು ಶೈನ್ ಅನ್ಸುತ್ತೆ ರೀ. ಗ್ಯಾಸ್ ಕಟ್ಟಿ ಆಗಲಿ, ಗ್ಯಾಸ್ ಸ್ಟವ್ ಆಗಲಿ, ಮತ್ತು ಟೈಲ್ಸ್ ಆಗಲಿ, ಮತ್ತು ಅದು ಸ್ವಿಚ್ ಬೋರ್ಡ್ ಆಗಲಿ ಯಾವುದಾದ್ರೂ ಒರೆಸ್ಕೋಬೋದು. ಈ ರೀತಿ ಸ್ಪ್ರೇ ಮಾಡಿ ಒಂದು ನಿಮಿಷ ಬಿಟ್ಟು ಒಂದು ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ಬಿಟ್ಟು, ಬೇಕಂದ್ರೆ ನೀವು ಒಂದು ಹಸಿ ಬಟ್ಟೆ ತೊಗೊಂಡು ಆಮೇಲೆ ಅಂದರೆ ಸ್ಮೆಲ್ ಜಾಸ್ತಿ ಬರ್ತೈತೆ ಅಂದ್ರೆ ಒರೆಸ್ಕೋಬೋದು. ಜಾಸ್ತಿ ಜಿಡ್ಡಿದ್ರೆ ರೀ. ಈಗ ನಾನು ಎಲ್ಲ ಕಡೆ ಸ್ಪ್ರೇ ಮಾಡಿಬಿಟ್ಟು ಈಗ ಒರ್ಸಾಕಂತೀನಿ ನೋಡಿ. ಕಿಟಕಿ ಒಳಗೆ ಮತ್ತು ಗ್ಯಾಸ್ ಕಟ್ಟಿ ಹತ್ರ ಜಿಡ್ಡು ಸ್ವಲ್ಪ ಜಾಸ್ತಿ ಆಗಿರ್ತೈತ್ರಿ. ಅಂದ್ರೆ ಅವಾಗವಾಗ ಒರೆಸ್ತಾ ಇದ್ರೆ ಜಾಸ್ತಿ ಏನು ಜಿಡ್ಡು ಆಗಿರಲ್ಲ ರೀ. ನಾನಂತೂ ಡೈಲಿ ಒನ್ ಟೈಮ್ ಆದ್ರೂ ನೀಟಾಗಿ ಒರೆಸ್ತೀನಿಲ್ಲ, ಹಾಗಾಗಿ ಜಾಸ್ತಿ ಏನು ಜಿಡ್ಡು ಆಗಿರಲ್ಲ. ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ಒಂದು ನಿಮಿಷ ಬಿಟ್ಟು ನೀಟಾಗಿ ಒಂದು ಅರ್ಬಿ ತೊಗೊಂಡು ಒರೆಸ್ಬಿಟ್ರೆ ಆಯಿತು, ಫುಲ್ ಕ್ಲೀನಾಗಿ ಮಸ್ತಾಗಿ ಕಾಣುತ್ತೆ ನೋಡಿರಿ. ಮಿಕ್ಸರ್ ಆಗಲಿ ಮತ್ತು ಫ್ರಿಜ್ ಆಗಲಿ ಯಾವುದೇ ಆಗಲಿ ಒಂದು ಸ್ಪ್ರೇ ಮಾಡಿಬಿಟ್ಟು ಆಮೇಲೆ ಒಂದು ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ರೆ ಆಯಿತು, ಫುಲ್ ಸ್ವಚ್ಛ ಆಗುತ್ತೆ ನೋಡಿರಿ. ಅಂದರೆ ಜಿಡ್ಡೆಲ್ಲ ಹೋಗುತ್ತೆ. ಅಂದರೆ ಈ ರೀತಿ ಮಾಡಿಬಿಟ್ರೆ ನಮಗೂ ಕೈ ನೂಸಂಗಿಲ್ಲ ಮತ್ತು ಈಸಿಯಾಗಿ ಸ್ವಚ್ಛ ಮಾಡ್ಕೋಬೋದು. ಸ್ವಿಚ್ ಬೋರ್ಡ್ ಒರ್ಸಂದಾಗ ಅಷ್ಟೇ ರೀ, ಯಾವುದೇ ರೀತಿ ಹಸಿ ಬಟ್ಟೆ ತೊಗೊಂಡು ಒರ್ಸಕ್ಕೆ ಹೋಗಬಾರ್ದು. ಒಂದು ಒಣ ಬಟ್ಟೆ ತೊಗೊಂಡೇ ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಒರೆಸ್ಬೇಕು. ಯಾಕಂದರೆ ಸೇಫ್ಟಿನೂ ಮುಖ್ಯ ಅಲ್ರಿ. ಅಂದರೆ ಹಸಿ ಬಟ್ಟೆ ಇದ್ಬಿಟ್ರೆ ಅದು ಕರೆಂಟ್ ಬರೋ ಚಾನ್ಸ್ ಇರುತ್ತೆ, ಅಂದರೆ ಬರೋಂಗಿಲ್ಲ ಆಲ್ಮೋಸ್ಟ್. ಆದರೆ ಎಲ್ಲರೂ ಸ್ವಲ್ಪ ಅದು ಏನಾರ ಪ್ರಾಬ್ಲಮ್ ಆಗಿದ್ರೆ ಬಂದುಬಿಟ್ರೆ ಹೆಂಗಂತ ನಾನಂತೂ ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ಟೆ ನೋಡಿರಿ. ಅಂದರೆ ಅದೇ ರೀತಿ ಮಾಡಬೇಕು. ಈಗಿದ್ರೆ ಮಿಕ್ಸರ್ನೂ ಅಷ್ಟೇ ರೀ, ಅದಕ್ಕೂ ಒಂದು ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ಜಸ್ಟ್ ಒಂದು ಸ್ಪ್ರೇ ಮಾಡಿಬಿಟ್ರೆ ಆಯಿತು. ಆಮೇಲೆ ಒಂದು ಸ್ವಲ್ಪ ಬಿಟ್ಟು ನೀಟಾಗಿ ಈ ರೀತಿ ಒಂದು ಒಣ ಬಟ್ಟೆಲೇ ಒರೆಸ್ಬಿಟ್ರೆ ಆಯಿತು. ಎಷ್ಟೇ ಜಿಡ್ಡಿದ್ರೂ ಹೋಗುತ್ತೆ. ಅವಾಗವಾಗ ಸ್ವಚ್ಛ ಮಾಡ್ತಾ ಇರಬೇಕು. ಫುಲ್ ಜಿಡ್ಡಾಗೋ ಮಟ್ಟ ವೇಟ್ ಮಾಡೋಕೆ ಹೋಗಬಾರ್ದು. ಅಂದರೆ ಜಾಸ್ತಿ ಜಿಡ್ಡಾದಾಗ ನಮಗೂ ಜಾಸ್ತಿ ಕಷ್ಟ ಅಂತ ಅನಿಸುತ್ತೆ. ಫ್ರೀ ಇದ್ದಾಗ ಸ್ವಲ್ಪ ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ನೀಟಾಗಿ ಅನ್ಸುತ್ತೆ ನೋಡಿರಿ ಅಡುಗೆ ಮನೆ ಯಾವಾಗಲೂ. ಫೈನಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೆ ನೋಡಿರಿ. ಗ್ಯಾಸ್ ಸ್ಟೋನು ಅಷ್ಟೇ, ಯಾವುದೇ ಸ್ಕ್ರಬ್ ಹಚ್ಚಿ ತಿಕ್ಕಿಲ್ಲ ರೀ. ಇದನ್ನ ಸ್ಪ್ರೇ ಮಾಡಿಬಿಟ್ಟು ಜಸ್ಟ್ ಒಂದು ಸಲ ಒಣ ಬಟ್ಟೆಲೇ ಒರೆಸಿದ್ದು, ಆಮೇಲೆ ಒಂದು ಹಸಿ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡಿದ್ದು. ಎಷ್ಟು ಮಸ್ತಾಗಿ ಕಾಣಕತ್ತೈತೆ ನೋಡಿರಿ. ಜಾಸ್ತಿ ಜಿಡ್ಡಿದ್ರೆ ಸ್ವಲ್ಪ ಸ್ಕ್ರಬ್ ಹಚ್ಚಿ ತಿಕ್ಕಬೇಕಾಗುತ್ತೆ. ಅಡುಗೆ ಮನೆಯೂ ಜಾಸ್ತಿ ಜಿಡ್ಡಾಗಿತ್ತಿಲ್ಲಲ್ರಿ, ಹಾಗಾಗಿ ಬರೇ ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಒಂದೆರಡು ಸಲ ಒರೆಸ್ಕೊಂಡ್ಬಿಟ್ಟೆ.
ಫೈನಲಿ ಎಲ್ಲ ಕ್ಲೀನಾಗಿ ಆಯ್ತು ನೋಡಿರಿ. ಇನ್ನು ಬಾಗ್ಲಾನು ಹಂಗೆ ಒರೆಸ್ಬಿಟ್ರೆ ಆಯಿತು. ಇನ್ನೂ ಟೈಮ್ ಇತ್ತು ನಮ್ಮ ಮನೆಯವ್ರು ಬರೋದು, ಅದಕ್ಕಾಗಿ ಸುಮ್ಮನೆ ಕುಂತು ಏನು ಮಾಡಲಿ, ಈಗ ಎಷ್ಟಾಗುತ್ತೋ ಅಷ್ಟೆಲ್ಲ ಕ್ಲೀನ್ ಮಾಡ್ಕೋಬೇಕಂತ ಮಾಡಾಕಂತೀನಿ ನೋಡಿರಿ. ಬೆಳಗ್ಗೆ ಎದ್ದು ಒಲ್ಲ ಅನ್ಸುತ್ತೆ ಜಾಸ್ತಿ ಕೆಲಸ ಮಾಡೋಕೆ. ಈಗ ಎಲ್ಲ ಕೆಲಸ ಮಾಡಿಬಿಟ್ಟು ನೀವಂತ ಮನ್ಕೊಂಬಿಟ್ರೆ ನಮಗೂ ರೆಸ್ಟ್ ಅನ್ಸುತ್ತಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಮತ್ತು ಜಾಸ್ತಿ ಕೆಲಸ ಆದಾಗ ಬೇಸರ ಅಂತ ಅನ್ಸುತ್ತೆ. ಅದಕ್ಕಾಗಿ ಫೈನಲಿ ಎಲ್ಲ ಕ್ಲೀನಿಂಗ್ ಕೆಲಸ ಮತ್ತು ಸಿಂಕ್ ಕ್ಲೀನ್ ಕೆಲಸ ಎಲ್ಲ ಮುಗೀತು ನೋಡಿರಿ. ಇನ್ನು ಜೋಡಿಸ್ಬೇಕು. ಫಸ್ಟಿಗೆ ಸ್ವಲ್ಪ ಒಂದು ಐದು ನಿಮಿಷ ಕುಂತು ಆಮೇಲೆ ಜೋಡಿಸ್ಬೇಕಂತೇಳಿ ಕುಂತಿದ್ದೆ ರೀ. ಮತ್ತು ಬಂದುಬಿಟ್ಟು ಈಗ ಎಲ್ಲ ಜೋಡ್ಸಾಕಂತೀನಿ ನೋಡಿರಿ. ಅವಾಗವಾಗ ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡ್ತಾ ಇರಬೇಕು, ಕಂಟಿನ್ಯೂ ಕೆಲಸ ಮಾಡ್ತಾಯಿದ್ರೆ ಫುಲ್ ಸುಸ್ತಾದಂಗೆ ಅನ್ಸುತ್ತೆ ರೀ. ಒಂದು ಸ್ವಲ್ಪ ಮಾಡೋದು, ಸ್ವಲ್ಪ ರೆಸ್ಟ್ ಮಾಡೋದು, ಆ ರೀತಿ ಮಾಡಿಬಿಟ್ರೆ ಮತ್ತೆ ಅಷ್ಟೊಂದೇನು ಸುಸ್ತು ಅನ್ಸಂಗಿಲ್ಲ. ಈಗ ಫೈನಲಿ ಎಲ್ಲ ಸ್ವಚ್ಛ ತೊಳೆದು ಇಟ್ಟಿದ್ದೆ ಅಲ್ರಿ, ಅವು ಏನಂತಾರೆ ಡಬ್ಬಿ ಎಲ್ಲ ಇಡೋದು, ಅದನ್ನ ಇದೇ ರೀತಿ ತಂದಿಟ್ಟು ಜೋಡ್ಸಾಕಂತೀನಿ ನೋಡಿರಿ. ಸಿಂಪಲ್ಲಾಗಿ ಇಷ್ಟ, ನಮ್ಮ ಅಡುಗೆ ಮನೆಯೇ ಜಾಸ್ತಿ ಸಾಮಾನೇನಿಲ್ಲ ರೀ. ಇದು ಇದ್ದಿದ್ರೊಳಗನೆ ನೀಟಾಗಿ ಜೋಡಿಸಿಟ್ಬಿಟ್ರೆ ನೋಡೋಕ್ಕೂ ಖುಷಿ ಅನಿಸುತ್ತೆ. ಮತ್ತು ನಾವು ಅಡುಗೆ ಮಾಡೋ ಮುಂದಾಗ ಏನೈತಲ್ರಿ ಸ್ವಲ್ಪ ಏನು ಖುಷಿ ಅನಿಸುತ್ತೆ. ಎಲ್ಲ ನೀಟಾಗಿ ಕೈಗೆ ಸಿಕ್ಕಾಗ ಇನ್ನಷ್ಟು ಅಡುಗೆ ಮಾಡ್ಬೇಕಂತ ಮನಸ್ಸು ಬರುತ್ತೆ. ನಾವು ಆ ಕಡೆ ಒಂದು ಈ ಕಡೆ ಒಂದು ಅಡುಗೆ ಮನೆ ಆ ಕಡೆ ಇಟ್ಕೊಂಡ್ಬಿಟ್ರೆ ಏನಾಗುತ್ತಲ್ಲ, ಅಡುಗೆ ಮಾಡೋ ಮುಂದಾಗ ಬೇಸರ ಅಂತ ಅನ್ಸುತ್ತೆ. ಹಾಗಾಗಿ ಅಡುಗೆ ಮನೆ ಎಷ್ಟು ನೀಟಾಗಿರುತ್ತಲ್ಲ ಹೆಣ್ಮಕ್ಳಿಗೂ ಅಷ್ಟು ಖುಷಿ ಜಾಸ್ತಿ ಆಗುತ್ತಲ್ರಿ. ನನಗೂ ಅದೇ ರೀತಿ ಅನಿಸುತ್ತೆ. ಈಗಿದ್ರೆ ಎಲ್ಲ ಜೋಡಿಸ್ಬಿಟ್ಟು ಕುಂತಿದ್ದೆ ರೀ. ನಾಯಿ ಬಂದಿದ್ದ, ಅದಕ್ಕೂ ಅನ್ನ ಎಲ್ಲ ಹಾಕಿಬಿಟ್ರೆ ಆಯ್ತಂತ ಕಲಿಸ್ಬಿಟ್ಟು ತೊಗೊಂಡು ಹೊಂಟಿದ್ದು ನೋಡ್ರಿ. ಮನೆಯೊಳಗೆ ಅಂದ್ರೆ ಬಟರ್ಫ್ಲೈ ಬಂದಿತ್ತು, ಆ ಕಡೆ ಈ ಕಡೆ ಓಡಾಡಕತ್ತಿತ್ತು. ನಮ್ಮ ಮನೆಯವ್ರಿಗೆ ಹೇಳಾಕತ್ತಿದ್ದೆ, ತೆಗೆದ್ಬಿಟ್ಟು ಹೊರಗಡೆ ಕಳಿಸ್ರಿ ಅಂದ್ರೆ ಇಲ್ಲೇ ಓಡಾಡ್ತಾ ಇರ್ತೈತಿ, ಅದಕ್ಕೂ ತೊಂದರೆ ಆಗುತ್ತೆ, ಹೊರಗಡೆ ಕಳಿಸ್ರಿ ಅಂತ ಅನ್ನಕತ್ತಿದ್ದೆ. ಆದ್ರೆ ಅದು ಮ್ಯಾಲೆ ಹೋಗಿ ಕುಂತು ಬಿಡುತ್ರಿ. ನಿನ್ನೆನೂ ಬಂದಿತ್ತು, ಇವತ್ತೂ ಬಂದೈತಿ. ಈಗಿದ್ರೆ ನಾನು ಚಪಾತಿ ಹಿಟ್ಟು ಕಲ್ಸಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಒಂದೆರಡು ಚಪಾತಿ ಮಾಡಂತಂದರು. ಆ್ಯಕ್ಚುಲಿ ಅನ್ನ ಸಾಂಬಾರು ಇತ್ತು, ಸುಮ್ಮನೆ ಬಿಟ್ಟಿದ್ದೆ, ಸ್ವಲ್ಪ ಸಜ್ಜಕ ಮಾಡಿ ಬಿಡಬೇಕಂದಿದ್ದೆ. ಇಲ್ಲ ಚಪಾತಿ ಮಾಡು ಒಂದೆರಡು ಅಂತಂದರು. ಹಾಗಾಗಿ ಚಪಾತಿ ಮಾಡೋಕೆ ಹಿಟ್ಟು ಕಲ್ಸಾಕಂತೀನಿ ನೋಡಿರಿ. ಕೈ ನೋಸಾಕತ್ತಿತ್ತು ಕೆಲಸ ಮಾಡಿ, ಅಂದ್ರೆ ಅವರಿಗೆ ಚಪಾತಿ ಬೇಕಾಗಿತ್ತಲ್ಲ, ಹಾಗಾಗಿ ಹಿಟ್ಟು ಕಲಿಸ್ಬಿಟ್ಟು ಚಪಾತಿ ಮಾಡಾಕತ್ತಿದ್ದೆ. ಪಲ್ಯ ಏನು ಮಾಡ್ರಿ ಅಂತ ಕೇಳಿದ ಕೂಡಲೇ ಪಲ್ಯ ನಾನೇ ಮಾಡ್ತೀನಿ, ನೀನು ಚಪಾತಿ ಮಾಡಂತಂದ್ರೆ ಅಂದ್ರೆ ಅವರು ಹಸಿ ಬದ್ನಿಕಾಯಿ ಪಲ್ಯ ಮಾಡಾಕಂತಾರೆ ನೋಡಿರಿ. ಅಂದ್ರೆ ಮನುಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಹಸಿ ಬದ್ನಿಕಾಯಿ ಪಲ್ಯ ಜಾಸ್ತಿ ಇಷ್ಟ ಆಗುತ್ತೆ. ಅಂದ್ರೆ ಬದ್ನಿಕಾಯಿ, ಉಳ್ಳಾಗಡ್ಡಿ, ಟೊಮೊಟೊ ಎಲ್ಲ ಕಟ್ ಮಾಡಿಬಿಟ್ಟು ಉಪ್ಪು, ಖಾರದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ಎಣ್ಣೆ ಹಾಕಿಬಿಟ್ಟು ಕಲಿಸಿ ತಿನ್ನೋದ್ರಿ ಟೇಸ್ಟ್ ಆಗುತ್ತೆ. ಅವಾಗೆಲ್ಲ ಜಾಸ್ತಿ ಇದೇ ರೀತಿ ಮಾಡ್ತಿದ್ರು, ಪಲ್ಯ ಇದ್ದಿತ್ತಿಲ್ಲ ಅಂದ್ರೆ ಮಸ್ತ್ ಆಗುತ್ತೆ. ಚಪಾತಿ ಸಂಗಟ ಅಂತೂ ಭಾಳ ಇಷ್ಟ ಆಗುತ್ತೆ. ಅದನ್ನೇ ಅವರು ಈ ಕಡೆ ರೆಡಿ ಮಾಡಾಕತ್ತಿದ್ರು, ನಾನು ಈ ಕಡೆ ಚಪಾತಿ ಮಾಡಾಕಂತೀನಿ ನೋಡ್ರಿ. ಇನ್ನು ಚಪಾತಿ ಮಾಡಿ ಊಟ ಮಾಡಬೇಕು. ಫೈನಲಿ ಒಂದು ನಾಲ್ಕೈದು ಚಪಾತಿನೂ ಮಾಡಿದೆ ನೋಡಿರಿ. ಎರಡು ಚಪಾತಿ ಮಾಡಂತಂದಿದ್ರು, ನಾನಿದ್ರೆ ಐದಾರು ಚಪಾತಿ ಮಾಡಿದೆ. ನಾವು ಅಂದ್ಕೊಂಡಷ್ಟು ಮಾಡೋಕ್ಕಾಗಂಗಿಲ್ಲ ರೀ, ಸ್ವಲ್ಪ ಹೆಚ್ಚಿಗೆನ ಆಗೋದು. ಅವರು ಪಲ್ಯ ಮಾಡಿದ್ರೆ ಹಚ್ಚಿ ಕೊಡಾಕತ್ತಿದ್ರು, ನಾನು ಚಪಾತಿ ತೊಗೊಂಡ್ಬಿಟ್ಟು ಇನ್ನು ಊಟ ಮಾಡೋದು ಸ್ಟಾರ್ಟ್ ನೋಡಿರಿ. ಈ ಕಡೆ ಸಾಂಬಾರು ಬಿಸಿ ಮಾಡಾಕೆ ಇಟ್ಟಿದ್ದೆ. ಅಂದ್ರೆ ಮಧ್ಯಾಹ್ನ ಮಾಡಿದ್ದು ಸ್ವಲ್ಪ ಸಾಂಬಾರು ಇತ್ತು, ಅನ್ನನೂ ಇತ್ತು, ಆಮೇಲೆ ಉಣ್ಣಾಕೆ ಬರುತ್ತಂತ ಸ್ವಲ್ಪ ಸಾಂಬಾರು ಬಿಸಿ ಮಾಡಿಟ್ಟು ಹೋದ್ರಾಯ್ತು. ಮತ್ತೆ ತೊಗೊಂಡು ಹೋಗೋದು ಮತ್ತೆ ತರೋದು ಬೇಡ, ಯಾರು ಬೇಕಲ್ಲ ಹಚ್ಕೊಂಡ್ಬಿಟ್ಟು ಹೋಗೋಣಂತೆ ಪ್ಲೇಟ್ನಾಗ ಹಚ್ಕೊಂಡು ತೊಗೊಂಡು ಹೊಂಟೀವಿ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.